Family, very good morning once again. Welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Thank you so much. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದ್ರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 5:30. ನಿಮಗೆ ಬ್ಯಾಕ್ಗ್ರೌಂಡ್ ಕಾಣಿಸ್ತಾ ಇರ್ಬೋದು. 4:30ಗೆದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡಿ ಇವತ್ತು ವಾಕ್ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ, ಪ್ರತಿಷ್ಠಾಪನೆ, ಲೋಕಾರ್ಪಣೆ ಆಗ್ತಾಯಿದೆ. ಸೊ ತುಂಬ ಖುಷಿ ಆಗ್ತಾಯಿದೆ. ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಮನೇಲಿ ವಾರ ಪೂಜೆ ಎಲ್ಲ ಮಾಡೋಣ ಅಂತ ಬಾಗಿಲಲ್ಲಿ ರಂಗೋಲಿ ಹೇಗೆ ಹಾಕಿದ್ದೀನಿ, ಏನು ಎತ್ತ ಎಲ್ಲ ಪ್ರತಿಯೊಂದು ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಹೊರಡೋಣ.
ನಾನು ಫಸ್ಟಿಗೆ ಎದ್ದಿದ ತಕ್ಷಣ ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕೋದು ನಿಮ್ಮೆಲ್ರಿಗೂ ಗೊತ್ತು. ನಮ್ಮ ಗೋಡನ್, ಆಫೀಸ್ ರೂಮ್ ಎಲ್ಲ ಕ್ಲೀನ್ ಮಾಡಿ ಇವತ್ತು ಕೆಮ್ಮಣ್ಣು ಯೂಸ್ ಮಾಡಿ ರಂಗೋಲಿ ಹಾಕಿರೋಂಥದ್ದು. ನಮ್ಮ ಗೋಡನ್ ಒಳಗಡೆ ನಡ್ಕೊಂಡು ಹೋಗೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಬ್ಯುಸಿ ಬ್ಯುಸಿ. ನಾನಿವತ್ತು ಈ ರೀತಿ ಕೆಮ್ಮಣ್ಣೆಲ್ಲ ಹಾಕಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಯೂಸ್ ಮಾಡಿ ರಂಗೋಲಿ ಹಾಕಿದ್ದೀನಿ. ಹೇಗಿದೆ ರಂಗೋಲಿ ಕಮೆಂಟಲ್ಲಿ ತಿಳಿಸಿ.
ಅವನು ಎಟ್ಕೋಗಿ ತೋರಿಸ್ಬೇಕಲ್ಲ ನಾನು.
ಮಾರ್ನಿಂಗ್ 5:30ಗೆ ಬಾತ್ ದಮ್ ತೆಗಿತಾ ಇದ್ದಾರೆ. ಇದು ಟೊಮೆಟೊ ರೈಸ್. ತುಂಬಾ 4ರಿಂದ 5 ಕಡೆ ಇವತ್ತು ಡಿಸ್ಟ್ರಿಬ್ಯೂಟ್ ಇತ್ತು.
ಬಾಯ್.
ಸೊ ಎಲ್ಲ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ.
ಮುಗಿಸು ಕೆಲಸ ಎಲ್ಲ ಬೇಗ ಬೇಗ. ಎಲ್ಲ ನಾನೇ ತೊಳೆದಿರೋದು. ಹೇಳಿದ್ರೆ ನಂಬಲ್ಲ ನೋಡಿ. ಇಲ್ಲಿಂದ ಬಂದಿರೋ ನೀರು ರಂಗೋಲಿ ತನಕ ಹೋಗುತ್ತೆ. ಇದು ನನ್ನ ಹಣೆ ಬರಹ. ಎಷ್ಟು ದೊಡ್ಡ ರಂಗೋಲಿ ಹಾಕಿದ್ರು ಇದು ಇದ್ದಿದ್ದೇ ಕಾಮನ್. ಈಗ ಹೋಗ್ತಾ ಇದ್ದೀವಿ. ಹಾಕಿರೋ ಎರಡು ತುತ್ತಿಗೆ ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅನ್ನೋದಕ್ಕೆ ಎಷ್ಟು ರಾತ್ರಿ ಆಗಲಿ ಎಷ್ಟು ಕನಸಾಗಲಿ ನನಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. Thank you. ನಾನು ಮುಂದೆ ಹೋದರೆ ಮುಂದೆ ಹೋಗುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ನಾನು ಬೇರೆ ರೋಡ್ ಟರ್ನ್ ಆದರೆ ನಾನು ಹಿಂದೆನೇ ಫಾಲೋ ಮಾಡುತ್ತೆ. ನಾಯಿಗಿರೋ ನಿಯತ್ತು ಮನುಷ್ಯರಿಗೆ ಇರೋದೇ ಇಲ್ಲ ನೋಡಿ ಅದನ್ನು.
ಇದು ನನ್ನ ರೆಗ್ಯುಲರ್ ಹ್ಯಾಬಿಟ್ ಆಗಿಬಿಟ್ಟಿದೆ. ಏನಪ್ಪ ಅಂತಂದರೆ, ನಾನು ವಾಕ್ ಹೋಗುವಾಗ ನನ್ನ ಹಿಂದೆ ಒಂದು 7ರಿಂದ 10 ನಾಯಿಗಳು ನನ್ನನ್ನು ಫಾಲೋ ಮಾಡ್ತವೆ. ಪಾಪ ಅವ್ರಿಗೆ ಯಾರಾದರೂ ಏನಾದರೂ ಕೊಟ್ಟರೆ ಸಿಗುತ್ತೆ, ಇಲ್ಲಾಂದರೆ ರೋಡ್ ಸೈಡ್ ನಾಯಿಗಳು ಹಾಗೆ ಕುತ್ಕೊಂಡ್ಬಿಡುತ್ತೆ. ಮನುಷ್ಯರಿಗೆ ನಿಯತ್ತಿಲ್ಲ ಅಂತ ಹೇಳ್ಬೋದು. ಬಟ್ ಇವು ನಾವು ಹಾಕೋ ಒಂದು ಬಿಸ್ಕೆಟ್ಗೆ ಅಥವಾ ಒಂದು ತುತ್ತು ಅನ್ನಕ್ಕೆ ಎಷ್ಟು ರಾತ್ರಿ ಆಗಲಿ ಅವು ನಮ್ಮಿಂದ ಬೆಂಗಾವಲಾಗಿ ಹುಡ್ಕೊಂಡು ಬರ್ತಾವಲ್ಲ, ಅದಕ್ಕೆ ಗ್ರೇಟ್ ಅಂತ ಹೇಳ್ಬೋದು.
ಒಂದು ಬ್ಲ್ಯಾಕಿ ಡಾಗಿ ಒಂದು 2ರಿಂದ 3 ಪಪ್ಪಿ ಹಾಕಿದೆ. ಸೊ ಆ ಪಪ್ಪಿಗಳು ನೋಡೋಕ್ಕೆ ತುಂಬ ಕ್ಯೂಟಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಲ್ಲದಕ್ಕೂ ಈಕ್ವಲ್ ಆಗಿ 2ರಿಂದ 3 ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಡೋಗಿರ್ತೀನಿ. ಎಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡಿ ನಾನು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಮೈಂಡ್ಗೆ ಥಾಟ್, ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅಂತ. ಹಿಂದಿನ ದಿನ ಉಸ್ಲಿ ಮಾಡೋಣ ಅಂತ ಕಾಳು ನೆನೆಸಿಟ್ಟಿದ್ದೆ. ಸೊ 2ರಿಂದ 3 ವಿಷಲ್ ಕೂಗಿಸ್ಕೊಂಡೆ. ಎಲ್ಲ ಈರುಳ್ಳಿ ಕಾಯಿ ತುರಿ ಎಲ್ಲ ಹಾಕಿ ಉಸ್ಲಿ ಮಾಡಿದೆ. ಉಸ್ಲಿಗೆ ಏನಪ್ಪ ಕಾಂಬಿನೇಷನ್, ಯಾಕಂದರೆ ಮಕ್ಕಳು ಡಬ್ಬಿಗೆ ಬೇಕು. ಸೊ ಚಪಾತಿ ಮಾಡಿದೆ ಸಿಂಪಲ್ಲಾಗಿ. ಚಪಾತಿ ಜೊತೆಗೆ ಎಣ್ಗಾಯಿ ಗೊಜ್ಜು ಕೂಡ ರೆಡಿ ಮಾಡಿದೆ. ಉಸ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಯಾಕಂದರೆ ನಾನಿವತ್ತು ಪ್ರಿಪೇರ್ ಮಾಡಿರೋದು ಅಳಸಂದೆ ಕಾಳಿನ ಉಸ್ಲಿ. ಸುಮಾರು ಜನ ಕೇಳ್ತಿರ್ತೀರಾ ಸಿಸ್ ರೆಸಿಪಿ ಹೇಳಿ ಅಂತ. ನಾನು ಸುಮಾರು ಸಲ ಅಪ್ಲೋಡ್ ಮಾಡಿದ್ದೀನಿ ಕೂಡ. ಟೈಮ್ 8:30 ಆಗಿತ್ತು, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಕ್ಲೀನಾಗಿ ಅಡುಗೆ ಮನೆಯೆಲ್ಲ ಕಸ ಹೊಡೆದು, ಅಡುಗೆ ಮನೆ ಸ್ಲ್ಯಾಬ್ ಏನಿದೆ ಸೋಪ್ ಆಯಿಲ್ ಹಾಕ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ತಿಂಡಿ ಆಗಿದ ತಕ್ಷಣ ಎಲ್ಲ ಹೆಣ್ಮಕ್ಳು ಮಾಡೋಂಥ ಕೆಲಸ ಫಸ್ಟ್ ಅಡುಗೆ ಮನೆ ಕಿಚನ್ ಕ್ಲೀನ್. ಇವತ್ತಂತೂ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಪ್ರಾಣ ಪ್ರತಿಷ್ಠಾಪನೆ ಇದೆ. ಅದಂತೂ ಎರಡು ಕಣ್ಣು ತುಂಬಕ್ಕೆ ಸಾಧ್ಯನೇ ಇಲ್ಲ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಯಾಕೆ ಮಧ್ಯೆ ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ, ನಾವೆಲ್ಲ ಹಿಂದೂಗಳು ಶ್ರೀರಾಮನ ಭಕ್ತರು, ಅದು ನಿಮಗೂ ಗೊತ್ತು ನಮಗೂ ಗೊತ್ತು. ಮೈ ಗಾಡ್ ಗ್ರೇಸ್, ಎಲ್ಲರೂ ಪೂಜೆ ಮಾಡ್ತೀವಿ. ಸೊ ನಾನು ಕೂಡ ಇವತ್ತು ಹಬ್ಬ ಥರ ಆಚರಣೆ ಮಾಡೋಣ ಅಂತ ಫೀಲ್ ಆಗ್ತಾಯಿತ್ತು. ಇವತ್ತಿಂದ ನಾಳೆ ತನಕ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಬೋರ್ ಮಾಡ್ಕೊಳ್ದಾರ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ. ಏನು ಅನ್ನಿಸ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಒಂದು ಸಪೋರ್ಟ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕಂದರೆ ಇಷ್ಟು ಎಫರ್ಟ್ ಮುಂದೆ ನೀವು ಒಂದು ಸಪೋರ್ಟ್ ಕೊಟ್ಟರೆ ನನಗಿನ್ನೂ ಎಂಥೂಸಿಯಾಸಮ್ ಬರುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಗಳನ್ನ ಮಾಡೋಕ್ಕೆ ಒಂದು ಖುಷಿ ಸಿಗುತ್ತೆ, ಒಂದು ಎನರ್ಜಿ ಬರುತ್ತೆ. ಸೊ ಹಾಗಾಗಿ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾನೆಷ್ಟು ಬ್ಯುಸಿ ಇದ್ದೆ ಅವತ್ತು ಅಂತಂದರೆ, ಕೆಳಗಡೆ ಏನು ನಡೀತಾ ಇದೆ ಅಂದರೆ ಗೋಡೌನಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟು ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ ಅವತ್ತು. ಯಾಕಂದರೆ ಹರಿಬರಿ ಹರಿಬರಿ ತಿಂಡಿ ಆಗಬೇಕು, ಮಕ್ಕಳು ರೆಡಿ ಮಾಡಬೇಕು, ಡಬ್ಬಿ ಕಟ್ಟಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಅದ್ರ ಜೊತೆ ಮನೆ ಕ್ಲೀನ್ ಮಾಡ್ಕೋಬೇಕು, ದೇವ್ರ ಮನೆ ರೆಡಿ ಮಾಡಬೇಕು, ನಮ್ಮ ಆಫೀಸ್ ರೂಮ್ ಅಥವಾ ಗೋಡೌನ್ ಏನಿದೆ ಅದು ಪೂಜೆ ಆಗಬೇಕು. ಹೋ ಗಾಡ್, ನಿಜಕ್ಕೂ ನನಗೆ ತುಂಬಾ ಸ್ಟ್ರೆಸ್ ಡೇ ಅಂತಲೇ ಕರಿಬೋದು.
ಎಷ್ಟು ಕ್ವಿಂಟಲು?
ಈಗ ಒಂದೂವರೆ ಆಗಿದೆ.
ಇನ್ನು ಎಷ್ಟು ಮಾಡಬೇಕು?
ಇನ್ನು ಎರಡೂವರೆ.
ಇನ್ನು 2.5 ಕ್ವಿಂಟಲ?
ಹಾಂ.
ಯಾಕೋ ಮುಖ ಮುಚ್ಕೊಂತೀಯಾ? ನಿನ್ನ ಫಾಲೋವರ್ಸ್ ಎಲ್ಲ ನೋಡ್ಬಿಡ್ತಾರೆ ಅಂತನಾ?
ನಿಮ್ಮ ಫಾಲೋವರ್ಸ್ ನನ್ನ ಫಾಲೋವರ್ಸ್ ಆಗ್ಬಿಟ್ರೆ ಕಷ್ಟ.
ನನ್ನ ಫಾಲೋವರ್ಸ್ ನಿನ್ನ ಫಾಲೋವರ್ಸ್ ಆಗ್ಬಿಟ್ರೆ ಕಷ್ಟ.
ನಾವು ನಿಮ್ಮ ಫಾಲೋವರ್ಸ್
ಎಂಥದ್ದು ಇಲ್ಲ. ಆಯ್ ಹೇಳ್ರೋ.
ಹಾಯ್.
ಒಬ್ರು ಎತ್ಕೊ ಒಮ್ಮೆ ಕಚ್ಚಿರಿ.
ಹೊರಗಡೆ ಹೋಗಿ ಆ ಚಟ್ನಿ ಎಲ್ಲ
ಏನದು?
ಸೊ ಟೊಮೆಟೊ ರೈಸ್, ಚಟ್ನಿ, ಕೇಸರಿ ಬಾತ್, ತರಕಾರಿ ಪಲಾವ್, ಹೀಗೆ ನಾನಾ ವೆರೈಟಿ. ಅದ್ರ ಜೊತೆ ಖಾರ ಪೊಂಗಲ್, ಸಿಹಿ ಪೊಂಗಲ್. ಸತೀಶ್ ನಿದ್ದೆನೇ ಮಾಡಿಲ್ಲ ಆ್ಯಕ್ಚುಲಿ ಅವತ್ತು 3:30ಗೆ ಎದ್ದಿದ್ರು.
ಫ್ರೆಂಡ್ಸ್, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾಯಿತು. 8:30 ಟೈಮು. ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಬೇರೆ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಎಲ್ಲ ವಾಶ್ ಮಾಡಿದೆ. ರೂಮೆಲ್ಲ ರೆಡಿ ಆಯಿತು. ನೆಲ ಒಂದು ಗುಡಿಸಿ ಒರೆಸ್ಬೇಕು. ಅಡುಗೆ ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಅಡುಗೆ ಮನೆ ಎಲ್ಲ ಫುಲ್ ನೀಟ್ ಆಯಿತು. ಅಡುಗೆ ಮನೆ ನೀಟಾದರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ಸೊ ಎಲ್ಲ ಥರ ಹೂ ತಂದಿದ್ದಾರೆ. ಮಲ್ಲಿಗೆ ಹೂವಿನ ಹಾರ, ಗಣಗ್ಲು ಹೂವು, ಕಾಕಡ ಹೂವು, ಮಲ್ಲಿಗೆ ಹೂವು, ಸಾಮಂತಿಗೆ, ಪ್ರತಿಯೊಂದು ಹೂ ತಂದಿದ್ದಾರೆ ಸತೀಶ್. ಫ್ರೆಶ್ ಅಪ್ ಆಗಿ ಫಸ್ಟು ವಾರ ಪೂಜೆ ಮಾಡಬೇಕು. ಈ ರಾಮ ಇವತ್ತು ಪ್ರತಿಷ್ಠಾಪನೆ, ಅಯೋಧ್ಯೆ ಇನಾಗ್ರೇಷನ್ ಏನಿದೆ, ನಮ್ಮ ಹಿಂದೂಗಳಿಗೆ ಅಂತಲ್ಲ, ಎಲ್ರಿಗೂ ಇದು ಒಂದು ಹಬ್ಬ ಥರ ಫೀಲ್ ಆಗ್ತಾ ಇದೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡನ್ನ ಇಗ್ನೋರ್ ಮಾಡಿ. ನಮ್ಮ ಗೋಡೌನಲ್ಲಿ ಫುಲ್ ಕೆಲಸ, ಒಂದಾಮೇಲೆ ಒಂದು ಪ್ರಸಾದ ಆರ್ಡ್ರ್ ಬರ್ತಾ ಇದೆ. ತುಂಬ ಪುಣ್ಯ ನಮಗೆ, ಪುಣ್ಯ ಮಾಡಿದ್ದೀವಿ, ಆರ್ಡ್ರ್ ಸಿಕ್ಕಿದೆ. ಸೊ ಅನ್ನದಾನ ಮಾಡೋವಂಥ ಭಾಗ್ಯ ಸಿಕ್ಕಿದೆ. ಸೊ ಹಾಗಾಗಿ ಎಲ್ಲ ಥರ ಬಾತು, ತರಕಾರಿ ಬಾತು, ಟೊಮೆಟೊ ಬಾತು, ಕೇಸರಿ ಬಾತು, ಈ ಥರ ವೆರೈಟಿ ಪೊಂಗಲ್, ಖಾರ ಪೊಂಗಲ್, ಮತ್ತು ಪಾನಕ, ಮಜ್ಜಿಗೆ, ಕೋಸಂಬರಿ, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ವಾರ ಪೂಜೆ ಮಾಡಿ ಸಿಗ್ತೀನಿ. Stay tune.
ನಾನು ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ನಮ್ಮ ಮನೆ ಹತ್ರ ಎಲ್ಲ ಬಂದ್ಬಿಟ್ಟಿದ್ರು. ಅವ್ರದ್ದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಕೂಡ ನಾನು ಫೋನಲ್ಲಿ, ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ನಿಮ್ಗೆ ಅನ್ಸ್ಬೋದು, ಸಿಸ್ ಇದು ಹಾಗೆ ಎಷ್ಟು ದಿನ ಆಗಿದೆ, ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಲ್ಲ ಅಂತ. ದಯವಿಟ್ಟು ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ, ಬಟ್ ಏನು ಮಾಡೋಕ್ಕಾಗಲ್ಲ, ನನಗೆ ಟೈಮ್ ಲಿಮಿಟ್ ಇಲ್ಲ, ನನಗೆ ತುಂಬಾ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಲೇಟ್ ಪೋಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನಾನು ವೀಡಿಯೋ ಸ್ಟಾರ್ಟಿಂಗೇ ಹೇಳ್ತಾಯಿದ್ದೀನಿ. ನಾನಿವತ್ತು ಸಿಂಪಲಾಗಿ ದೇವ್ರ ಮನೆಗೆ ರಂಗೋಲಿ ಎಲ್ಲ ಹಾಕಿ ಈ ರೀತಿ ಡೆಕೋರೇಟ್ ಮಾಡಿದ್ದೀನಿ. ಧೂಪ ಎಲ್ಲ ಹಾಕಿ, ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚಿ, ಎಲ್ಲ ಥರ ಹೂವು ಎಲ್ಲ ತಂದಿದ್ರು ಸತೀಶ್. ಎಲ್ಲ ಥರ ಹೂವು ಹಾಕಿ ಇವತ್ತು ಶ್ರೀರಾಮನಿಗೆ ನೈವೇದ್ಯ ಕೂಡ ಮಾಡಿಟ್ಟು, ಹಾಲು ಕಾಯಿಸಿಟ್ಟು, ಸಜ್ಜಿಗೆ ಮಾಡಿಟ್ಟು, ನೆಮ್ಮದಿಯಿಂದ ಪೂಜೆ ಮಾಡಿ ನಾನು ಕೂಡ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಅಂದ್ಕೊಂಡು ಇವತ್ತು ಎಲ್ಲ ಮನೆ ಮನಸ್ಸುಗಳಲ್ಲೂ ಶ್ರೀರಾಮನ ಒಂದು ಪ್ರಾರ್ಥನೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟು 400 ವರ್ಷಗಳ ಇತಿಹಾಸ ಇದೆ ಈ ಅಯೋಧ್ಯೆ ನಿರ್ಮಾಣಕ್ಕೆ. ಜೈ ಮೋದಿಜಿ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಇವ್ರು ಹಾಕಿದ ಬುನಾದಿ ಅಲ್ಲ, ಸನಾತನ ಕಾಲದಿಂದಲೂ ಇದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅಂತ ಹಾಕಿದ್ರು. ಬಟ್ ಅದನ್ನು ಮೋದಿ ನೆರವೇರಿಸಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ಗೋಡೌನಲ್ಲಿ ಪೂಜೆ ಮಾಡಬೇಕು. ಎಲ್ಲ ಧೂಪ ಹಾಕಿ, ದೀಪ ಇಟ್ಟು, ಹಣ್ಣಿಟ್ಟು, ಹಾಲಿಟ್ಟು, ಮಲ್ಲಿಗೆ ಹೂವಿನ ಹಾರ, ಕನಕಾಂಬರ ಹೂವು, ಗಣಗ್ಲು ಹೂವು, ಎಲ್ಲ ಥರ ಹೂವು ಹಾಕಿ ಇವತ್ತು ಒಂಥರ ಹಬ್ಬ ಥರ ಫೀಲ್ ಆಗ್ತಾ ಇದೆ ನನಗೆ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಈಗ ಸ್ವಲ್ಪ ಹೂವೆಲ್ಲ ಇದೆ, ಗೋಡೌನ್ಗೆ ಪೂಜೆ ಮಾಡಿ ಬರ್ತೀನಿ. ತುಂಬ ಕ್ರೌಡ್ ಇದೆ ಇವತ್ತು. ಪ್ರಸಾದ ಮಾಡಿಕೊಡಿ, ಪ್ರಸಾದ ಮಾಡಿಕೊಡಿ ಅಂತ. ಆ್ಯಕ್ಚುಲಿ ಸ್ವಲ್ಪ ಜನನೂ ಕಮ್ಮಿ ಇದ್ದಾರೆ ಇವತ್ತು. ನಮ್ಮ ಕೆಲಸದ ಹುಡುಗರು ಕೂಡ ಯಾರೂ ಬಂದಿಲ್ಲ. ಅವರವರೇ ಸರ್ಕಲ್ಗಳಲ್ಲೆಲ್ಲ ಪ್ರಸಾದ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡೋ ಥರ. ಸೊ ಸತೀಶ್ ಒಬ್ಬರೇ ಪರದಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕಾಫಿನೂ ಕೂಡ ನಾನು ಅಲ್ಲೇ ತೊಗೊಂಡೋಗಿ ಕೊಟ್ಟೆ. ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಗೋಡೌನ್ ಪೂಜೆ ಮಾಡಿ ಮುಗಿಸಿ ಕಂಟಿನ್ಯೂ ಮಾಡ್ತೀನಿ.
ನನ್ನ ಪಾಡಿಗೆ ನಾನು ಗೋಡೌನಲ್ಲಿ ಆಫೀಸ್ ರೂಮ್ಗೆ, ಗೋಡೌನ್ಗೆ, ಹೊಸ್ಲುಗಳಿಗೆ ಮತ್ತು ಸ್ಟೌಗಳಿಗೆ ಪೂಜೆ ಮಾಡ್ತಾಯಿದ್ದೆ. ಇದು ಸೆಕೆಂಡ್ ರೌಂಡ್ ಪ್ರಸಾದ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಇದು ವೆಜ್ ಪಲಾವ್, ಎಲ್ಲ ತರಕಾರಿ ಗಿಡಕೋಸ್ ಬೀನ್ಸ್ ಕ್ಯಾರೆಟ್ ಹಾಕಿ ಮಾಡಿರೋಂಥ ವೆಜ್ ಪಲಾವ್. ಸತೀಶು ಅಷ್ಟು ಕೆಲಸದ ಮಧ್ಯೆನೂ ಕೂಡ ವಿಡಿಯೋ ಮಾಡ್ಕೊಳಕ್ಕೆ ಬಂದಿದೆಯಲ್ಲ, ಹೋಗಿ ಆ ಕಡೆ ಬಿಸಿ ಇದೆ ಅಂತ ನನಗೆ ರೇಗ್ತಾಯಿದ್ರು. ನಾನು ಆಯ್ತು ಆಯ್ತಪ್ಪ ಹೋಗ್ತೀನಿ ಅಂತ ಹೇಳ್ಕೊಂಡು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊಂಡು ಬಂದ್ಬಿಟ್ಟೆ.
ಇಲ್ಲ ಇಲ್ಲ, ತುಂಬಿಸ್ಬಿಟ್ಟು ಎಲ್ಲ ಇಟ್ಬಿಡ್ತೀನಿ.
ಇದಕ್ಕೆ ಮ್ಯೂಟ್ ಮಾಡಿ.
ಅವೆಲ್ಲ ದಮ್ಮ ಬಗ್ಗೆ ವ್ಯವಸ್ಥೆ ಮಾಡ.
ಚೆನ್ನಾಯ್ತಾ? ಹಾಂ, ನೆಕ್ಸ್ಟ್ ನಿಮಗೆ ಆರ್ಡರ್ ಕೊಡ್ಬೇಕು ನೀವೇ.
ಸೂಪರ್ ಆಗೈತೆ. ಈ ಅಡುಗೆ ಮಾಡಿ ನನ್ನ ಟೇಸ್ಟ್ ನೋಡೋಕೆ ಅಂತ ನಮ್ಮ ಸತೀಶ್ ಅಣ್ಣ ಅವ್ರು ಕರ್ಸಿದ್ದಾರೆ. ತುಂಬ ಭಾಳ ಚೆನ್ನಾಗಿದೆ.
ನಾಟಕೀಯವಾಗಿ ಹೇಳ್ಬೇಡ, ನ್ಯಾಚುರಲ್ ಆಗಿ ಹೇಳು.
ನ್ಯಾಚುರಲ್ ಆಗಿ ಹೇಳ್ತಾ ಇರೋದು ಅದು.
ನಿಜ ಚೆನ್ನಾಯ್ತಾ? ನಾನೇ ಮಾಡಿದ್ದು, ಶ್ವೇತಾ.
ನಿಜ.
ನಾನಿವತ್ತು ಈ ರೀತಿ ಸಿಂಪಲಾಗಿ ಹೊಸ್ಲಿಗೆಲ್ಲ ರಂಗೋಲೆ ಬಿಟ್ಟು ದೀಪ ಹಚ್ಚಿ ಧೂಪ ಹಾಕಿ ಆಫೀಸ್ ರೂಮಲ್ಲಿ ಕೂಡ ಪೂಜೆ ಮಾಡಿದ್ದೀನಿ. ಹೇಗೆ ಪೂಜೆ ಮಾಡಿದ್ದೀನಿ, ಗಣಗ್ಲು ಹೂವು, ಮಲ್ಲಿಗೆ ಹೂವು, ಸಾಮಂತಿಗೆ ಹೂವು ಎಲ್ಲ ಥರ ಹೂವು ಹಾಕಿ ಪೂಜೆ ಮಾಡಿರೋಂಥದ್ದು.
ಗೋಡೌನ್ ಪೂಜೆ ಎಲ್ಲ ಆಯಿತು. ಈಗ ಹೂವೆಲ್ಲ ಎತ್ಕೊಂಡು ನಮ್ಮ ಮನೆ ಹತ್ರ ಇರುವಂಥ ನಿಯರ್ ಬೈ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಏನೋ ಸಮಾಧಾನ ಟೆಂಪಲ್ಗೆ ಹೋಗಿ ಬಂದರೆ. ಸೊ ಟೆಂಪಲ್ಗೆ ಹೋಗಿ ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏನಾದರೂ ಸ್ಪೆಷಲ್ ಒಕೇಶನ್ಸ್ ಇರಲಿ ಇಲ್ಲದೇ ಇರಲಿ ಅಥವಾ ನಥಿಂಗ್ ಬಟ್ ನಂಗೆ ದೇವಸ್ಥಾನಕ್ಕೆ ಹೋಗೋಕೆ ಏನೋ ಒಂದು ರೀಸನ್ ಬೇಕು ಬೇಡ ಅಂತ ಅಲ್ಲ. ನಾನು ಎಲ್ಲ ಕೆಲಸ ಮುಗಿಸಿ ಮನಸ್ಸಿಗೆ ನೆಮ್ಮದಿ ಬೇಕು ಅಥವಾ ಖುಷಿಯಾಗಿದೆ ಇವತ್ತು ಒಂದು ದಿನ, ನಾನು ಕಂಪಲ್ಸರಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಅದು ಸುಮಾರು ಜನಕ್ಕೂ ಕೂಡ ಗೊತ್ತು. ಸುಮಾರು ಜನ ಹೇಳ್ತಿರ್ತೀರಾ, ಸಿಸ್ ನೀವು ಟೈಮಿಂಗ್ಸ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ, morning to evening video upload ಮಾಡಿ ನೀವೇನೆಲ್ಲ ಮಾಡ್ತೀರಾ, ದಯವಿಟ್ಟು ನಮಗೆ ತಿಳಿಸಿ ಅಂತೆಲ್ಲ ನನಗೆ ಕಮೆಂಟಲ್ಲಿ ಕೇಳಿದ್ದೀರಾ. ಸೊ ಹಾಗಾಗಿ ಈ ವಿಡಿಯೋನ ತುಂಬ ಅಂದರೆ ಮೀನ್ಸ್ ನಾಳೆ ತನಕ ಕಂಟಿನ್ಯೂ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನಾನು ಟೆಂಪಲ್ಗೆ ಬಂದು ಹೂವು ಎಲ್ಲ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಜೈ ಶ್ರೀರಾಮ್ ಅಂತೆಲ್ಲ ಭಜನೆ ಎಲ್ಲ ಮಾಡಿಕೊಂಡು ಒಂದು 5-10 ನಿಮಿಷ ಕೂತಿದ್ದು ಸಮಾಧಾನ ಅಂತ ಅನ್ಸಿದ್ಮೇಲೆ ಪ್ರಸಾದ ಕೊಟ್ಟರ ರಸಾಯನ ತಿನ್ಕೊಂಡು ಮನೆಗೆ ಬಂದೆ. ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಹಸುದನ ಎಲ್ಲ ನಮಸ್ಕಾರ ಮಾಡಿಕೊಂಡು ಹರಳಿಕಟ್ಟೆ ಎಲ್ಲ ಸುತ್ತಕೊಂಡು ದೇವಸ್ಥಾನದಲ್ಲೂ ಕೂಡ ಪ್ರಸಾದ ಕೊಡ್ತಾಯಿದ್ರು. ಗೀ ರೈಸ್ ಏನೋ ಅನ್ಕೋತೀನಿ ಮೇ ಬಿ ಅದು. ನಾನು ಅದನ್ನು ಒಂದು ಕವರ್ಗೆ ಹಾಕೊಂಬಂದು ಪ್ಲೇಟ್ಗೆ ಹಾಕ್ಕೊಂಡು ಎಲ್ರಿಗೂ ನಮ್ಮ ಗೋಡನಲ್ಲಿದ್ದ ಎಲ್ಲ ಹುಡುಗರುಗಳಿಗೂ ಸ್ವಲ್ಪ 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 ಕೊಟ್ಟೆ. ನಾನಿವತ್ತು ಒಪ್ಪತ್ತಿರಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಏನು ತಿನ್ನಬಾರ್ದು ಮಧ್ಯಾಹ್ನ ತನಕ ಅಂತ. ಹಾಗಾಗಿ ಎಲ್ರಿಗೂ ಕೊಟ್ಟು ನಾನು ಒಂದು ತುತ್ತು ತಿಂದೆ ಬೇಡ ಅನ್ನಬಾರ್ದು ಅಂತ. ನಮ್ಮ ಗೋಡೌನ್ ಅವಸ್ಥೆ ನೋಡಿ, ಕಾಲು ಹಾಕೋಕ್ಕೂ ಜಾಗ ಇಲ್ಲ.
ಇವತ್ತು ನನಗೆ ಶ್ರೀರಾಮನವಮಿ ಅನ್ನೋ ಥರ ಫೀಲ್ ಆಗ್ತಾಯಿದೆ ನಿಜವಾಗ್ಲೂ ಹೇಳಬೇಕು ಅಂದರೆ. ಸೊ ಒಪ್ಪತ್ತಿರೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಪಾನಕ ಮತ್ತು ಕೋಸಂಬರಿ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಎಲ್ಲರಿಗೂ ಶ್ರೀರಾಮನ ಅಯೋಧ್ಯೆ ಇದು ಇನಾಗ್ರೇಷನ್ದು ಶುಭಾಶಯಗಳು. ನನಗೆ ನಿಜಕ್ಕೂ ರಾಮನವಮಿ ರಾಮನವಮಿ ಅನ್ನೋ ಥರದೇ ಬಾಯಿಗೆ ಬರ್ತಾ ಇದೆ. ಸೊ ನೀವೆಲ್ಲ ಏನು ಪ್ರಿಪೇರ್ ಮಾಡಿದ್ರಿ ಕಮೆಂಟ್ ಮಾಡಿ. ಸ್ವಲ್ಪ ಪಪಾಯ ಕಟ್ ಮಾಡಿದೆ, ಹೊಟ್ಟೆ ಹಶುತ್ತಾಯ್ತು ತಿನ್ನೋಣ ಅಂತ ಒಪ್ಪತ್ತಿರೋಣ ಅಂದ್ಕೊಂಡೆ. ಸೊ ಆಗಲಿಲ್ಲ. ಸ್ವಲ್ಪ ರೈಸ್ ಬಾತ್ ಅದೆಲ್ಲ ಇದೆ, ಅದನ್ನೇ ಸ್ವಲ್ಪ ಪ್ರಸಾದ ತಿಂದ್ರಾಯ್ತು. ಇವತ್ತು ಏನು ಅನ್ನಿಸ್ತಾ ಇದೆ ಅಂದರೆ ಶ್ರೀರಾಮನವಮಿ ಇವತ್ತು ಅಂತ ಅನ್ನಿಸ್ತಾ ಇದೆ. ಹಬ್ಬನೇನೋ ಅಂತ ನಿಜ ಅದೇ ಥರ ಫೀಲ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪಾನ್ಕ ಮತ್ತು ಕೋಸಂಬರಿ ಮಾಡಿದ್ದೀನಿ. ನೀವೆಲ್ಲ ಏನು ಪ್ರಿಪೇರ್ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ.
ಆಗಲಿಲ್ಲ ಅಂತಂದರೆ ನಾನು ಸ್ವಲ್ಪ ರಸಾಯನ, ಪಾನಕ ಈ ಥರ ತಿಂದಿರೋಂಥದ್ದು, ರೈಸ್ ಎಲ್ಲ ಏನೂ ತಿಂದಿಲ್ಲ. ಪಾಪ ಸತೀಶು ಬೆಳಗ್ಗೆಯಿಂದ ನಾನು ಮೈ ಗಾಡ್ ಗ್ರೇಸ್ ತಿಂಡಿನೂ ತಿಂದಿರ ಕೆಲಸ ಮಾಡ್ತಾಯಿದ್ದಾರೆ. ಸೊ ಗೋಡನ್ ಫುಲ್ ಗಲೀಜಾಗಿತ್ತು. ನನ್ನನ್ನು ತೊಳಿ ಅಂತ ಅವ್ರು ಹೇಳಲೇ ಇಲ್ಲ, ಯಾಕಂದರೆ ನಾನು ಮತ್ತೆ ಸಂಜೆ ಪೂಜೆ ಮಾಡಬೇಕಲ್ವ, ಹಾಗಾಗಿ ಅವರೇ ತೊಳಿತಾ ಇದ್ದಾರೆ. ನನ್ನ ಮಗ ಬಂದ ಸ್ಕೂಲಿಂದ, ಅವ್ರಿಗೆ ಓದಿಸ್ಬೇಕಿತ್ತು. ನಾನೇನು ತಿಂದಿಲ್ಲ ಅಂತ ಗೊತ್ತಾಯ್ತು ಅವನಿಗೆ ಬೆಳಗ್ಗೆಯಿಂದ. ಹಾಗಾಗಿ ಏನೋ ಒಂದು ಸಲಾಡ್ ಮಾಡಿಕೊಡ್ತೀನಿ ಅಂತ ಕುರ್ಕುರೆ ಲೇಸ್ ಎಲ್ಲ ಹಾಕಿ ಮಾಡಿಕೊಟ್ಟ. ನಿಜಕ್ಕೂ ತುಂಬ ಚೆನ್ನಾಗಿತ್ತು. ರೆಸಿಪಿ ಬೇಕಿದ್ದರೆ ಕಮೆಂಟಲ್ಲಿ ಹೇಳಿ, ಅವನ ಕೈಲೇ ನಾನು ಹೇಳಿಸ್ತೀನಿ. ನಿಜಕ್ಕೂ ಟೇಸ್ಟ್ ಮಾತ್ರ ನಾವು ಹೊರಗಡೆ ತಿಂತೀವಲ್ಲ ಅದೇ ಥರ ಇತ್ತು. ಸೊ ನನಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಅವ್ರಿಗೆ ಓದಿಸೋದು ಬರ್ಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಾನು 4:30ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ರಂಗೋಲಿ ಎಲ್ಲ ಹಾಕಿ ವಾಕಿಗೆ ಬಂದಿದ್ದೀನಿ. ನಾನು ನೋಡಿ ನಿನ್ನೆ ಬಿಸ್ಕೆಟ್ ಹಾಕಿದ್ದಕ್ಕೆ ಇವತ್ತು ನಮ್ಮನ್ನೇ ಹುಡ್ಕೊಂಡು ನನ್ನ ಮಗಳನ್ನು ನನ್ನನ್ನು ಪಾರ್ಕ್ಗೆ ಬಂದಿದ್ದಾನೆ. ನಮ್ಮ ಡಾಗಿಗಳು ಅಂತ ಹೇಳ್ಬೋದು. ವಾಕ್ ಮುಗಿಸ್ಕೊಂಡು ಮನೆಗೆ ಬರ್ತಾಯಿದ್ದೆ, 10-15 ಡಾಗಿಗಳು ನನ್ನನ್ನು ಅಟ್ಯಾಕ್ ಮಾಡಿದರು ಬಿಸ್ಕೆಟ್ಗೋಸ್ಕರ. ಸೊ ರೋಡಲ್ಲಿ ಎಷ್ಟು ನಾಯಿಗಳಿದೆ ಎಲ್ಲವಕ್ಕೂ ನನ್ನ ಕೈಲಾದಷ್ಟು ಊಟ ಕೊಡೋಕ್ಕೆ ಇಷ್ಟಪಟ್ಟೆ.
ಹಾಂ, ಬೇಡವಾ ಬಿಸಿ? ಎಲ್ಲೊಟ್ಟೋಗಿದ್ದೆ? ಬೇಕಾ ಬೇಡವಾ? ಎಲ್ಲೋಗಿದ್ದೆ ಬೆಳಗ್ಗೆಯಿಂದ ಕಾಣಲೇ ಇಲ್ಲ ನೀನು? ಓಹ್ ಬಾಯ್, ತಿನ್ಕೊಂಡು ಮನೆಗೆ ಹೋಗಾಯ್ತಾ? ಯಾಕೆ ಇಷ್ಟು ಸೌಂಡ್ ಮಾಡ್ತಾ ಇದೆಯಾ? ಹಾಂ, ತಗೋ ತಗೋ, ತಿನ್ನು ತಿನ್ನು ತಿನ್ನು, ನೀನು ಕುಯ್ಯೋ ತನಕ ತಿಂತಾ ಇರು. ತಿನ್ನು, ಬೇಗ ಬೇಗ ತಿನ್ನು.
ಸೊ ಇದೆಲ್ಲ ಆದಮೇಲೆ ಇವತ್ತು ಬ್ರೇಕ್ಫಾಸ್ಟ್ಗೆ ಶಾವಿಗೆ ಮಾಡಿದ್ದೆ. ಒತ್ತು ಶಾವಿಗೆ ಅಲ್ಲ, ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತ್. ಅದ್ರ ಜೊತೆ ಉಸ್ಲಿ ಕೂಡ ನಾನು ರೆಗ್ಯುಲರಾಗಿ ಮಾಡ್ತೀನಿ, ಅದು ನಿಮಗೆಲ್ಲರಿಗೂ ಗೊತ್ತು. ಮಕ್ಕಳಿಗೆ ತಿಂಡಿ ಕೊಟ್ಟು, ಮಕ್ಳಿಗೆ ಡಬ್ಬಿ ಕಟ್ಟಿ, ಮಕ್ಳನ್ನ ಸ್ಕೂಲಿಗೆ ಕಳಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
Friends, once again welcome back. ನಿನ್ನೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಎಲ್ಲ ಕೆಲಸ ಮುಗೀತು. ವಾರ ಪೂಜೆ, ವಾರ ಏನಿಲ್ಲ, ಸಿಂಪಲಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರೋಂಥದ್ದು. ಪೂಜೆ ಎಲ್ಲ ಆಯಿತು. ಸೊ ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ತಿನ್ನಬೇಕು. ತಿಂಡಿ ಏನು ಮಾಡಿದ್ದೀನಿ ಅಂದರೆ ಆ್ಯಸ್ ಯೂಶ್ವಲ್ ಆಗಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಾಯಿತು. ನನ್ನ ರೊಟೀನ್ 4:30ಗೆ ಸ್ಟಾರ್ಟ್ ಆಗಿದೆ ನೋಡಿ. ಸತೀಶ್ದು ಕೂಡ ತಿಂಡಿ ಆಯಿತು. ತಿಂಡಿ ತಿನ್ಕೊಂಡು ಅವರು ಸ್ವಲ್ಪ KEB ಆಫೀಸಲ್ಲಿ ಕೆಲಸ ಇದೆ ಅಂತ ಹೋಗಿದ್ದಾರೆ. ಜೊತೆಗೆ ಹೆಸರು ಕಾಳಿನ ಹುಸ್ಲಿ, ಗ್ರೀನ್ ಗ್ರಾಮ್ ಹುಸ್ಲಿ ಕೂಡ ಮಾಡಿದ್ದೀನಿ.
ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಹೀರೆಕಾಯಿ ಕೂಡ ಬಂದಿತ್ತು, ತೊಗೊಂಡೆ. ಬಟ್ ಇವಾಗ ಮಾಡಲ್ಲ, ಫಸ್ಟ್ ತಿಂಡಿ ತಿಂದು ಸ್ಕೂಲಿಂದ ಕಾಲ್ ಬಂದಿದೆ. ವಿಕ್ಕಿದು ಸ್ವಲ್ಪ ಏಜ್ ಡಿಫ್ರೆನ್ಸ್ ಆಗಿದೆ, 8th ಅಲ್ವಾ ಈ ಸಲ. ಸೊ ಹಾಗಾಗಿ ಪಬ್ಲಿಕ್ ಎಕ್ಸಾಮ್ಸ್ ಇದೆ ಅವನಿಗೆ. ಸೊ ಅದ್ರದ್ದು ಒಂಚೂರು BO office ಹತ್ರ ಕ್ಲಾರಿಫಿಕೇಷನ್ ತರಬೇಕಿತ್ತು. ಹಾಗಾಗಿ ಸ್ಕೂಲಿಂದ ಅವ್ರ ಕ್ಲಾಸ್ ಟೀಚರ್ ಕಾಲ್ ಮಾಡಿದರು, ಒಂದು 5-10 ನಿಮಿಷ ಬಂದು ಮಾತಾಡ್ಕೊಂಡು ಹೋಗಿ ಅಂತ ಹೇಳಿ. ಸೊ ಸ್ಕೂಲ್ಗೆ ಹೋಗಬೇಕಾಗಿದೆ, ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿಸಿ, ಏನು ಮೇಕಪ್ ಏನಿಲ್ಲ, ಸ್ನಾನ ಮಾಡಿದ್ದೆ ಅಲ್ವಾ, ಇವಾಗ ಸ್ವಲ್ಪ ಚಳಿ ಚಳಿ ಅಂತ ಅನ್ನಿಸ್ತಾ ಇದೆ ಈ ನಡುವೆ. ಸೊ ಸ್ಕೂಲ್ಗೆ ಹೋಗಿ ಬರ್ತೀನಿ, ಸ್ಕೂಲ್ಗೆ ಹೋಗಿ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ. ಅದೇ ವೀಡಿಯೋ ಸುಮಾರು ಜನ ಹೇಳ್ತಾ ಇದ್ರಿ, ನಿಮ್ಮ ವೀಡಿಯೋ ನೋಡೋಕೆ ಬೋರ್ ಆಗ್ತಾಯಿದೆ, ವೀಡಿಯೋ ಚೇಂಜ್ ಮಾಡಿ, ವೀಡಿಯೋ ಅದೇ ಹೇಳ್ತೀರಾ, ಅದೇ ರೊಟೀನ್ ತೋರಿಸ್ತೀರಾ ಅಂತ. ಸೊ ಯಾವ ಥರ ವೀಡಿಯೋ ಬೇಕು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನನಗೆ. ನಿಮ್ಗೆ ಯಾವ ಥರ ವೀಡಿಯೋ ಬೇಕೋ ಆ ಥರ ವೀಡಿಯೋನೇ ನಾನು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವೆಯ್ಟ್ ಮಾಡ್ತಾಯಿರಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸೊ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸ ನಂಗೆ ಮಾಡೋಕ್ಕೆ ತುಂಬ ಬೇಜಾರು, ಅವರೆಕಾಯಿ ಬಿಡಿಸೋಂಥದ್ದು ಈ ಥರದ್ದೆಲ್ಲ. ಸೊ ಸತೀಶು KEBಗೆ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ನನಗೆ ಸ್ವಲ್ಪ ಅವರೆಕಾಯಿ ಕೂಡ ಸುಲಿದು ಕೊಟ್ಟರು.
ಹೋಗ್ಬಿಟ್ಟು ಬಂದಿದ್ದಾಯಿತು, ಎಲ್ಲ ವಿಚಾರಿಸ್ಕೊಂಡು. ಅವರೆಕಾಯಿ ಕೂಡ ಆನ್ the way ಸಿಕ್ತು. ಸೊ ತೊಗೊಂಬಂದೆ, ಉಪ್ಸಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಸಾಂಬಾರು ಮಾಡಬೇಕು, ಸ್ವಲ್ಪ ತಿಂಡಿ ಕೂಡ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಸಾಂಬಾರು ಮಾಡ್ತೀನಿ ನೋಡಿ. ಇನ್ನೂ ತಿಂದಿಲ್ಲ, ತಿನ್ನಬೇಕು. ತಿಂದ್ಬಿಟ್ಟು ನಾನು ಇದರ ರೆಸಿಪಿ ಆಲ್ರೆಡಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ರೆಸಿಪಿ ಏನೂ ಶೇರ್ ಮಾಡ್ತಿಲ್ಲ. ಫಸ್ಟು ತಿಂಡಿ ತಿನ್ನಬೇಕು. 12 ಗಂಟೆ ಟೈಮ್, 11:45 ಆಗ್ತಾ ಬಂತು. ಸೊ ಫಸ್ಟ್ ತಿಂಡಿ ತಿಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸ್ವಲ್ಪ ಅವರೆಕಾಳನ್ನೆಲ್ಲ ಸಣ್ಣ ಸಣ್ಣ ಗ್ರೀನ್ ಹುಳಗಳು ಕೂಡ ಇರುತ್ತೆ, ಚೆನ್ನಾಗಿ 2ರಿಂದ 3 ಸಲ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ನಾನು ಕುಕ್ಕರ್ಗೆ ಸ್ವಲ್ಪ ಬೇಳೆ ಜೊತೆ ಒಂದು ಟೊಮೆಟೊ ಹಾಕಿ ಬೇಯಲಿಕ್ಕೆ ಇಟ್ಟೆ. ಯಾಕಂದರೆ ಇವತ್ತು ಉಪ್ಸಾರು ಮಾಡೋಣ, ಹೀರೆಕಾಯಿ ಹಾಕಿ ಅಂತ ಅನ್ನಿಸ್ತು.
ಹೀರೆಕಾಯಿ ಎಲ್ಲ ಸಿಪ್ಪೆ ಹೊರ್ಕೊಂಡೆ. ಈ ಥರ ಸೌತೆಕಾಯಿ ಹುರಿಯೋ ಮೆಂಡರಲ್ಲಿ ಈ ಥರ ಹುರ್ಕೊಂಡ್ರೆ ಈ ಥರ ಬರುತ್ತೆ. ಈಗ ಇದನ್ನೆಲ್ಲ ತೊಳೆದು ಕಟ್ ಮಾಡಿ ನೀರಿಗೆ ಹಾಕೋತೀನಿ, ನೀರಲ್ಲಿ ತೊಳ್ಕೊಳ್ಳೋಕ್ಕೆ. ಕಾಳು ಮತ್ತು ಟೊಮೆಟೊ ಎಲ್ಲ ಕೂಡ ಬೇಯಲಿಕ್ಕೆ ಇಟ್ಟಿದ್ದೀನಿ. ಏನು ಗೊತ್ತಾ, ಇದರಿಂದ ಚಟ್ನಿ, ಹೀರೆಕಾಯಿ ಸಿಪ್ಪೆಯಲ್ಲಿ ಚಟ್ನಿ ಇದನ್ನು ಹುರಿದ್ಬಿಟ್ಟು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಕಡಲೆಕಾಯಿ ಬೀಜ, ಪೀನಟ್, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಹುರ್ಕೊಂಡು ರುಬ್ಕೊಂಡು ಸ್ವಲ್ಪ ಕೊಬ್ಬರಿ ಸೇರಿಸ್ಕೊಂಡು ಚೂರು ಶುಂಠಿ, ಚೂರು ಬೆಳ್ಳುಳ್ಳಿ ಮತ್ತು ಚೂರು ಒಂದೇ ಒಂಚೂರು ಇಷ್ಟು ಟೊಮೆಟೊ ಹಾಕ್ಕೊಂಡು ರುಬ್ಕೊಂಡ್ರೆ ಹೀರೆಕಾಯಿ ಸಿಪ್ಪೆ ಚಟ್ನಿ ಸೂಪರಾಗಿರುತ್ತೆ. ದೋಸೆ, ರೊಟ್ಟಿ, ರಾಗಿ ರೊಟ್ಟಿಗೆ ಎಲ್ಲದಕ್ಕೂ ಇದು ಒಂದು ಹೆಲ್ತಿ ರೆಸಿಪಿ ಕೂಡ ಹೌದು. ಇದರಲ್ಲಿ ಔಷಧೀಯ ಗುಣಗಳು ಕೂಡ ಇದೆ. ಬಟ್ ನಾನು ಮಾಡ್ತಾಯಿಲ್ಲ, ಯಾಕಂದರೆ ನಮ್ಮ ಮನೇಲಿ ಚಟ್ನಿ ಖಾಲಿ ಆಗಲ್ಲ, ಚಟ್ನಿ ಸಾಂಬಾರು ಖಾಲಿ ಆಗಲ್ಲ. ಉಪ್ಸಾರು, ಈ ಗ್ರೇವಿ, ಕಾಳುಗೊಜ್ಜು, ಈ ಉಸ್ಲಿಗಳು ಈ ಥರದ್ದಾದರೆ ಖಾಲಿ ಆಗುತ್ತೆ.
ವೆರಿ ಗುಡ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಬೆಳಗ್ಗೆ ಇದ್ರ ಬಾಣಲಿ ತುಂಬ ಮಾಡಿದ್ದೆ ಹೆಸರುಕಾಳು ಉಸ್ಲಿ, ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಇದೆ. ಸೊ ಈ ಥರದ್ದೆಲ್ಲ ಖಾಲಿ ಆಗುತ್ತೆ. ಈ ಚಟ್ನಿ ಸಾಂಬಾರು ಈ ಥರದ್ದೆಲ್ಲ ಖಾಲಿ ಆಗಲ್ಲ ನಮ್ಮ ಮನೇಲಿ. ಸೊ ಇದನ್ನು ಬೇಕಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೊಂದು ದಿನ ಯೂಸ್ ಮಾಡ್ಬೋದು.
ಬೇಕಿದ್ರೆ ಒಂದ್ಸಲಿ ನಾನು ರೆಸಿಪಿ ಹೇಳಿದ್ದೀನಿ, ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹೀರೆಕಾಯಿ ಸಿಪ್ಪೆಯಿಂದ ಮಾಡಿರೋದು ಅಂತ ಅನಿಸೋದೇ ಇಲ್ಲ, ಬೇಕಿದ್ರೆ ಮಾಡ್ಕೊಳ್ಳಿ. ಹೀರೆಕಾಯಿ ಸಿಪ್ಪೆ ಎಲ್ಲ ಒರೆದಾದ್ಮೇಲೆ ಸ್ವಲ್ಪ ದಪ್ಪಕ್ಕೇ ಕಟ್ ಮಾಡಿಕೊಂಡೆ, ತೀರ ನೈಸಾಗಿ ಕಟ್ ಮಾಡ್ಕೊಳ್ಳಿಲ್ಲ. ಈ ಕಡೆ ಉಪ್ಸಾರು ಖಾರ ಮಾಡೋಣ ಅಂತ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಮೆಣಸು, ಜೀರಿಗೆ ಎಲ್ಲನೂ ಹಾಕಿ ಒಂದು ಗೋಲಿ ಗಾತ್ರ ಹುಣಸೆಹಣ್ಣು ಅಷ್ಟೇ ಹಾಕಿರೋದು. ಸ್ವಲ್ಪ ಕಾಯಿ ಸೇರಿಸ್ತೀವಿ ನಾವು ಮಂಡ್ಯ ಸೈಡವರು. ಸೊ ತುಂಬ ಚೆನ್ನಾಗಾಗಿತ್ತು ಉಪ್ಸಾರು ಖಾರ. ನನಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ತಿನ್ಕೊಂಬಿಡ್ಲ ಅನ್ನಿಸ್ತಾ ಇತ್ತು. ಸೊ ಹೀಗಾಗಿ ನೋಡಿ ಈ ಕಡೆ ಹೆಸರು ಹೀರೆಕಾಯಿ ಮತ್ತು ಹಸಿ ಅವರೆಕಾಯಿ ಹಾಕಿರೋಂಥ ಉಪ್ಸಾರು ಕೂಡ ರೆಡಿ ಆಯಿತು. ಸ್ವಲ್ಪ ಉಪ್ಸಾರು ಖಾರ ಕೂಡ ಅದ್ರ ಒಳಗಡೆ ಹಾಕಿ, ಅಂದರೆ ಖಾರದ ನೀರು ಬಿಟ್ಟು ಉಪ್ಪು ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಕೊಡೋಣ ಅಂತ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿನ ಜಜ್ಜಿ ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಕೊಟ್ಟೆ. ಆ ಅರೋಮ ಮಾತ್ರ ಮನೆ ತುಂಬ ಹರಡ್ಕೊಂಡಿತ್ತು. ಸೊ ತುಂಬ ಚೆನ್ನಾಗಿತ್ತು. ಈ ರೀತಿ ನೀವು ಒಂದ್ಸಲಿ ಖಂಡಿತ ಟ್ರೈ ಮಾಡಿ. ಉಪ್ಸಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಜನ ಮೂಗು ಮುರಿತಾರೆ ಉಪ್ಸಾರ ಅಂತ, ಅಂಥವ್ರಿಗೂ ಕೂಡ ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದ್ಸಲಿ ಟ್ರೈ ಮಾಡಿ. ನಾನು ಮಾಡಿರೋ ರೀತಿ ನಿಮಗೆ ನಿಜಕ್ಕೂ ಇಷ್ಟ ಆಗುತ್ತೆ.
ರೈಸ್ ಕೂಡ ಆಯಿತು, ಹೀರೆಕಾಯಿ ಅವರೆಕಾಳು ಸಾಂಬಾರು ಕೂಡ ಆಯಿತು, ತುಪ್ಪದಲ್ಲಿ ಒಗ್ಗರಣೆ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಘಮ್ ಅಂತ ಬರ್ತಾಯಿದೆ ತುಪ್ಪದ್ದು ಜೀರಿಗೆದು ಫ್ಲೇವರು, ಅದೇ ಒಂದು ಚಂದ. ಸೊ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಉಪ್ಸಾರು ಖಾರ ನೋಡ್ತಾ ಇದ್ರೆ ಇಲ್ಲೇ ಮುದ್ದೆ ಮಾಡ್ಕೊಂಡು ತಿನ್ಬಿಡೋಣ ಅಂತ ಅನ್ನಿಸ್ತಾ ಇದೆ, ಫೀಲ್ ಆಗ್ತಾ ಇದೆ. ಬಟ್ ಸತೀಶ್ ಇಲ್ಲ, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಮೇಲೆ ಮುದ್ದೆ ಮಾಡೋಂಥದ್ದು. ನಾನು ಯಾವುದೇ ಅಷ್ಟೇ ಹೆವಿ ರಿಸ್ಕ್ ಮಾಡ್ಕೊಳ್ಳಲ್ಲ, ಕೆಲಸ ಎಲ್ಲ ಗುಡ್ಡೆ ಹಾಕ್ಕೊಳ್ಳಲ್ಲ, ಅಲ್ಲಿಂದಲೇ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ನಾಳೆ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡೋಣ ಅಂತ ದೋಸೆ, ಉದ್ದಿನಬೇಳೆ, ಉದ್ದಿನ ಕಾಳು ಆ್ಯಕ್ಚುಲಿ ಇದು ಬೇಳೆ ಅಲ್ಲ, ಸ್ವಲ್ಪ ಮೆಂತ್ಯ ಮೂರನ್ನು ನೆನೆ ಹಾಕಿದ್ದೀನಿ. ಚೂರು ಅವಲಕ್ಕಿ ಇದ್ದರೆ ಹಾಕೋಬೋದು, ದೋಸೆ ಸಾಫ್ಟ್ ಆಗುತ್ತೆ. ಕಡಲೆಕಾಯಿ ಕೂಡ ತೊಗೊಂಬಂದಿದ್ದೆ ಸ್ಕೂಲಿಂದ ಬರುವಾಗ, ದಪ್ಪ ದಪ್ಪ ಕಡಲೆಕಾಯಿ, ಇದು ನಾಟಿ ಕಡಲೆಕಾಯಿ ಅಲ್ಲ, ಹೈಬ್ರಿಡು. ನಾಟಿ ಕಡಲೆಕಾಯಿ ಸಿಕ್ಕಿದ್ರೆ ಚಂದ. ಸೊ ನೆನೆ ಹಾಕಿದ್ದೀನಿ, ತುಂಬ ಮಣ್ಣಿದೆ, ಒಂದು 10 ನಿಮಿಷ ಅದು ನೆನಿಬೇಕು ಚೆನ್ನಾಗಿ. ನೆಂದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ವಿಷಲ್ ಕೂಗ್ಸ್ಕೊತೀನಿ, ಬೇಯಿಸ್ಕೊತೀನಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಹೈಬ್ರಿಡ್ ಕಡಲೆಕಾಯಿ ಕೂಡ ಬೇಯಿಸ್ಬೇಕು, ನೆನೆ ಹಾಕಿದ್ದೀನಿ. ಎಲ್ಲ ಕೆಲಸ ಮುಗೀತು, ಮುದ್ದೆ ಒಂದು ಮಾಡಬೇಕು. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬಟ್ಟೆ ಎಲ್ಲ ಇವಾಗ ಹೆಂಗೆ ಅಂದರೆ ತುಂಬ ಬಿಸಿಲಿರೋ ಕಾರಣ ಬೇಗ ಒಣಗ್ಬಿಡುತ್ತೆ, ಸುಮಾರು ಟೈಮ್ ತಗೊಳ್ಳೋದೇ ಇಲ್ಲ. ಸೊ ಬಟ್ಟೆ ಎಲ್ಲ ಹಿಂಬಡಿಸಿಡಬೇಕು. ಅಪ್ಪ ಊರಿಂದ ಬರುವಾಗ ಒಂದು ನಾಟಿ ಕೋಳಿ ಕೊಟ್ಟು ಕಳಿಸಿದ್ರು ಆಯಿತಾ. ಅದನ್ನು ನನ್ನ ಮಗ ಏನು ಮಾಡಿದ್ದಾನೆ, ಸಿಲಿಂಡ್ರ್ ರೂಮಲ್ಲಿ ಹಾಕಿ ಲಾಕ್ ಮಾಡಿಬಿಟ್ಟಿದ್ದಾನೆ. ಲಾಕ್ ಮಾಡಿಬಿಟ್ಟು ಕೀನ ಔಸಿಟ್ಬಿಟ್ಟಿದ್ದಾನೆ. ನನಗೆ ಇವಾಗ ಏನಾದರೂ ಸಿಲಿಂಡ್ರು ಖಾಲಿ ಆಗೋ ಟೈಮ್. ಸಿಲಿಂಡ್ರನ್ನ ಹಾಕ್ಕೊಳ್ಳೋಕ್ಕೆ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ತುಂಬ ಟೆನ್ಷನ್ ಆಗ್ತಾಯಿದೆ. ಎಲ್ಲಿಟ್ಟಿದ್ಯಾ ಅಂದರೆ ಪಪ್ಪನ ಹತ್ರ ಇದೆ ಅಂತಾನೆ. ಅವ್ರ ಪಪ್ಪನ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ಅವನೇ ಎತ್ತ ಔಸಿಟ್ಕೊಂಡಿದ್ದಾನೆ. ಎಷ್ಟು ನಾಟಕ ಆಡ್ತಾ ಇದ್ದಾನೆ ಅಂದರೆ ಕೋಳಿ ಕಟ್ ಮಾಡಿಬಿಡ್ತಾರೆ ನಾನು ಸ್ಕೂಲಿಗೆ ಹೋದಾಗ ಅಂತ. ಆ್ಯಕ್ಚುಲಿ ಅವನಿಗೆ ಹಸು, ದನ, ಕರು, ಎಮ್ಮೆ ಅಂತಂದರೆ ತುಂಬ ಪ್ರೀತಿ. ಯಾಕಂದರೆ ಅವನು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಹುಟ್ಟಿರೋದು. ಸೊ ಒಂದು ಕಡೆ I am so blessed ಅನ್ಸುತ್ತೆ, ಒಂದು ಕಡೆ ತುಂಬ ಸಿಟ್ಟತ್ತತ್ತೆ ಅವ್ನ ತುಂಟಾಟ, ಅವ್ನ ಕಪಿ ಚೇಷ್ಟೆಗಳು ನೋಡ್ತಾ ಇದ್ರೆ. ಒಂದೊಂದ್ಸಲಿ ನನಗೆ ನಾನೇ ಕೂಲ್ ಆಗ್ತೀನಿ. ಬಟ್ ಇವತ್ತಂತೂ ಬೆಳಗ್ಗೆ ಬೆಳಗ್ಗೆ ಎಷ್ಟು ಟೆನ್ಷನ್ ಕೊಟ್ಟ, ಎರಡು ಒದೆ ಕೊಟ್ಟು ಕಳಿಸಿದ್ದೀನಿ ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ಗೆ. ಅಷ್ಟು ಟೆನ್ಷನ್ ಕೊಟ್ಬಿಡ್ತಾನೆ ಬೆಳಗ್ಗೆ ಬೆಳಗ್ಗೆ ಟೈಮು. ಕೋಳಿ ಕೂಗ್ತಾ ಇದೆ ಈಗ 12 o'clock 12:30 ಆಗ್ತಾ ಬಂತು, ಇವಾಗ ಕೂಗ್ತಾ ಇದೆ. ನನಗೆ ಒಂದ್ ಕಡೆ ನಗುನು ಬರುತ್ತೆ, ಒಂದ್ ಕಡೆ ಸಿಟ್ಟು ಬರುತ್ತೆ. ಎಷ್ಟು ಸ್ವೆಟ್ ಆಗ್ತಾ ಇದ್ದೀನಿ ನೋಡಿ. ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಐರನ್ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಬಿಸಿ ಬಿಸಿ ಮುದ್ದೆ ಉಯ್ಯೋಣ ಅಂತ ಮುದ್ದೆ ಮಾಡ್ತಾಯಿದ್ದೀನಿ. ಹಳೆ ಕುಕ್ಕರ್ಗಳಲ್ಲಿ ಮುದ್ದೆ ಮಾಡಿ ತುಂಬ ಚೆನ್ನಾಗಾಗುತ್ತೆ ಮುದ್ದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಹಳೆ ಕುಕ್ಕರ್ಗಳಲ್ಲಿ ಮುದ್ದೆ ಮಾಡೋಕ್ಕೆ. ಸತೀಶ್ಗೂ ಕೂಡ ಊಟ ಇಡ್ತಾಯಿದ್ದೆ. ತುಪ್ಪ, ಉಪ್ಸಾರು, ಖಾರ ಮತ್ತು ಕಾಳು, ಹೀರೆಕಾಯಿ ಎಲ್ಲ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಚೆಂದ ಇತ್ತು ಉಪ್ಸಾರು. ಸತೀಶು ಕಂಫರ್ಟಬಲ್ ಆಗಿ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ. ನಾನು ಕೂಡ ನಮಸ್ಕಾರ ಮಾಡಿಕೊಂಡು ಯಾವಾಗಲೂ ಊಟ ಮಾಡೋಂಥದ್ದು. ನನಗಂತೂ ಉಪ್ಸಾರು ತಿಂದು ಸುಮಾರು ದಿನ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅವರು ಊಟ ಮಾಡಿಕೊಂಡು ಯಾರೋ ಪಾರ್ಟಿ ಬಂದರು ಅಂತ ಈವ್ನಿಂಗ್ ಸಂಜೆ ನನಗೊಂದು ಲೋಟ ಸ್ಟ್ರಾಂಗಾಗಿ ಟೀ ಕೊಡು ಅಂದರು. ನಾನು ಟೀ ಕೊಡಲಿಲ್ಲ ಅವರಿಗೆ, ಯಾಕಂದರೆ ಗ್ಯಾಸ್ಟ್ರಿಕ್, ಅವ್ರಿಗೆ ಮುಂಚೆ ಗ್ಯಾಸ್ಟ್ರಿಕ್, ಟೈಮ್ ಸರಿಗೆ ತಿನ್ನಲ್ಲ. ಹಾಗಾಗಿ ಒಂದು ಲೋಟ ಹಾಲು ಮಾಡಿಕೊಟ್ಟೆ. ಊಟ ತಿಂದು ಒಂದು ಲೋಟ ಹಾಲು ಕುಡಿದು ಪಾರ್ಟಿ ಯಾರೋ ಬಂದಿದ್ದಾರೆ ಅಂತ ಹೊರಟರು.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಈವ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೋರ್ಟಿಕೋ ಎಲ್ಲ ತೊಳೆದು ಪಾಟ್ಗೆಲ್ಲ ನೀರು ಹಾಕ್ತೆ, ಯಾಕಂದರೆ ಮಕ್ಕಳು ಬರೋ ಟೈಮ್. ತುಂಬಾ ಬಿಸಿಲು, ತುಂಬ ಸೆಕೆ ಸೆಕೆ. ಸತೀಶ್ಗೂ ಕೂಡ ಒಂದು ಲೋಟ ಹಾಲು ಕೊಟ್ಟೆ. ಎಲ್ಲ ಪಾರ್ಟಿ ಮನೆ ಹೋಗಬೇಕು ಅಂತ ಹೋದರು. ಟೈಮ್ ಬಂದು 4:10, ಇನ್ನೇನೋ ಮಕ್ಕಳು ಬರೋ ಟೈಮ್ ಆಯಿತು. ಸೊ ನಾನು ಒಂದು ಲೋಟ ಕಾಫಿ ಮಾಡಿದ್ದೀನಿ, ಇನ್ನೂ ಕಾಫಿ ಕುಡ್ದಿಲ್ಲ, ಕಾಫಿ ಕುಡಿಬೇಕು. ಅವ್ರಿಗೂ ಕೂಡ ಹಾಲೆಲ್ಲ ಕಾಯಿಸಿಟ್ಟಿದ್ದೀನಿ. ಕಡಲೆಕಾಯಿನ ತೊಳೆಯೋಣ ಅಂತ ಇಟ್ಟೆ, ನೆನೆ ಹಾಕ್ತೆ. ತೊಳೆಯೋಕ್ಕೆ ಟೈಮೇ ಸಿಕ್ಕಲಿಲ್ಲ ನಿಜಕ್ಕೂ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ನೆನ್ನೆ ಶ್ರೀರಾಮ ಪೂಜೆಗೆ ಹಣ್ಣು ಹೂವು ಎಲ್ಲ ಇಟ್ಟಿದ್ದೆಲ್ಲ ತೆಗೆದು ನೈವೇದ್ಯ ಎಲ್ಲ ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇವತ್ತೇ ನಮಗೆ ವಾರ ಇರಲಿಲ್ಲ, ಬಟ್ ಬೆಳಗ್ಗೆ ಪೂಜೆ ಮಾಡಿದ್ದೆ. ಇವಾಗ ಸಂಜೆ ಏನು ಈವ್ನಿಂಗ್ ಏನು ಪೂಜೆ ಅಂಥದ್ದೇನಿಲ್ಲ. ಸೊ ಹಾಗಾಗಿ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ನಾಳೆ ನಮಗೆ ವಾರ. ಸೊ ವಾರ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ದೇವ್ರ ಸಾಮಾನೆಲ್ಲ ತೊಳೆಯೋಕೆ ಇಟ್ಕೊಂಡಿದ್ದೀನಿ. ಸಂಜೆ ಕಡಲೆಕಾಯಿ ಬೇಯಿಸೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಮ್ಮಿ ಸ್ನ್ಯಾಕ್ಸ್ ಏನಾದರೂ ಕೊಡು ಅಂತ ಕೇಳ್ತಾರೆ. ಹಾಗಾಗಿ ಅವ್ರಿಗೆ ಸಂಜೆ ಸ್ನ್ಯಾಕ್ಗೂ ಆಗುತ್ತೆ ಅಂತ ಇವಾಗ ಬೇಯಿಸ್ತಾ ಇದ್ದೀನಿ. ಜೊತೆಗೆ ಮಧ್ಯಾಹ್ನ ದೋಸೆಗೆ ನೆನೆ ಹಾಕಿದ್ದೆ, ದೋಸೆ ಹಿಟ್ಟು ಕೂಡ ರುಬ್ಬಬೇಕು. ಇಷ್ಟು ಕೆಲಸ ಬ್ಯಾಲೆನ್ಸ್ ಇದೆ. ದೇವ್ರ ಸಾಮಾನು ತೊಳಿಬೇಕು, ಕಡಲೆಕಾಯಿ ಬೇಯಿಸ್ಬೇಕು, ದೋಸೆ ಹಿಟ್ಟು ರುಬ್ಬಬೇಕು, ಐರನ್ ಮಾಡಬೇಕು ಬಟ್ಟೆಗಳು, <laughs> ಸತೀಶ್ ಬಟ್ಟೆಗಳೆಲ್ಲ ಐರನ್ ಮಾಡಬೇಕು. ಸೊ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ತಲೆಗೆ ಎಣ್ಣೆ ಕೂಡ ಅಪ್ಲೈ ಮಾಡ್ಕೋಬೇಕು, ಸುಮಾರು ದಿನ ಆಗಿದೆ ನೋಡಿ. ಎಷ್ಟು ಶೆಕೆಗೆ ಕುಂಕುಮ ಎಲ್ಲ ಸ್ಪ್ರೆಡ್ ಆಗ್ತಾ ಇದೆ ನಂದು. ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಫೈನಲಿ ಒಂದು ಮಟ್ಟಕ್ಕೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ದೇವ್ರ ಪೂಜೆಗೆ ಏನು ತಗೋತೀನಿ, ದೀಪಗಳೆಲ್ಲ ತೊಳೆದು ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಕುಂಕುಮ, ಅರಿಶಿನ ಎಲ್ಲ ಆಮೇಲೆ ಹಾಕೊಳ್ಳೋವಂಥದ್ದು. ಸೊ ನಾನು ಈ ರೀತಿ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಈಗ ದೇವ್ರ ಮನೆ ಕೆಲಸ ಮುಗೀತು, ಬಾಗ್ಲು ಹಾಕ್ಬಿಡೋದು ಅಷ್ಟೇ, ಫೈನಲ್ ಮುಗ್ದೋಯ್ತು. ಸೊ ಟೇಬಲ್ ಎಲ್ಲ ಒಂದ್ಸಲ ಒರೆಸಿದ್ರೆ ಮುಗೀತು. ಇನ್ನು ಅಡುಗೆ ಮನೆ ಕೆಲ್ಸಕ್ಕೆ ಬಂದರೆ ದೋಸೆ ಹಿಟ್ಟು ಕೂಡ ರುಬ್ಬಿಟ್ಟೆ. ಕೈ ಹಾಕಿ ಏನೂ ಕಲಸಿಲ್ಲ, ಯಾಕಂದರೆ ತುಂಬ ಬಿಸಿಲಿದೆ, ಬೇಗ ಹುಳಿ ಬರುತ್ತೆ. ಉಪ್ಪು ನಾಳೆ ಹಾಕೊಳ್ಳೋವಂಥದ್ದು, ಸೋಡಾ ಗೀ ಏನೂ ಹಾಕಲ್ಲ ನಾನು. ಮತ್ತು ಕಡಲೆಕಾಯಿ ಕೂಡ ಬೇಯಿಸಿಟ್ಟೆ. ಇನ್ನೊಂದು ರೌಂಡ್ ಅಡುಗೆ ಮನೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಹಾಲು ಕಾಸಿರೋ ಪಾತ್ರೆ ಒಂದು ಕ್ಲೀನ್ ಮಾಡ್ಬೇಕು ಅಷ್ಟೇ.
ಯಾವುದೇ ರೀತಿ ಸೋಡಾ ಏನೂ ಹಾಕಲ್ಲ. ಸೊ ಮುಚ್ಚಿಟ್ಬಿಟ್ಟೆ ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಅಡುಗೆ ಮನೆ ಈ ರೀತಿ ಕಾಣಿಸ್ತಾ ಇದೆ.
ಸ್ವಲ್ಪ ಜನ ಕೇಳ್ತೀರಾ, ಏನು ಸಿಸ್ ಈಗಲೇ ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀರಾ ಅಂತ. ನಾನು ತಲೆ ಸ್ನಾನ ಮಾಡ್ದೇರ ದೇವ್ರ ಮನೆ ಕ್ಲೀನ್ ಹೋಗೋದೇ ಇಲ್ಲ. ಬೆಳಿಗ್ಗೆ ತಲೆ ಸ್ನಾನ ಮಾಡಿದ ಕಾರಣ ನಾನು ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ ಅಷ್ಟೇ ತಾನೇ. ಕ್ಲಾರಿಫೈ ಸಿಗ್ತಾ? ಇನ್ನು ಒಂದು ಕೆಲಸ ಬ್ಯಾಲೆನ್ಸ್ ಇದೆ, ಆಯಿಲ್ ಅಪ್ಲೈ ಮಾಡಬೇಕು ತಲೆಗೆ, ಹೇರ್ಗೆ ಬಟ್ಟೆ ಐರನ್ ಮಾಡಬೇಕು. ಮಾಡಿ ಮುಗಿಸಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಮಕ್ಕಳು ಬಂದಮೇಲೆ ಆಗಲ್ಲ. ಯೂನಿಫಾರ್ಮ್ಸ್, ಶೂಸ್, ಸಾಕ್ಸ್ ಎಲ್ಲ ತೊಳಿಬೇಕು. ನಾಳೆ ಬೇರೆ ಕಲರ್ ಯೂನಿಫಾರ್ಮ್. ಸೊ ಹಾಗಾಗಿ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ನೀವು ಕೇಳಿದ್ರಿ ಅಂತ ಕಂಪ್ಲೀಟ್ ಡೇ ಬೆಳಿಗ್ಗೆಯಿಂದ ಈವ್ನಿಂಗ್ ತನಕನೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋಂಥದ್ದು. ಸೊ ದಯವಿಟ್ಟು ಬೋರ್ ಆಯಿತು, ಅದೇ ಹೇಳ್ತೀರಾ ಅದೇ ತೋರಿಸ್ತೀರಾ ಅಂತ ದಯವಿಟ್ಟು ಹೇಳಬೇಡಿ, ನನಗೂ ಬೇಜಾರಾಗುತ್ತೆ. ನಾನು ಇರೋದೇ ಹೀಗೆ, ಆ್ಯಸ್ ಯೂಶ್ವಲ್ ನಾನು ರೆಗ್ಯುಲರಾಗಿ ಇರೋದೇ ಹೀಗೆ. ಸೊ ನನ್ನ ಜುಟ್ಟಂತೂ ತುಂಬ ಹಾಳಾಗಿದೆ ಈ ನಡುವೆ, ಗ್ಲೀಸರ್ ನೀರು ಸ್ನಾನ, ಸೋಲಾರ್ ನೀರು ಸ್ನಾನ, ಹಾಗಾಗಿ
ಕಡಲೆಕಾಯಿ ಕೂಡ ಬೇಯಿಸಿ ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಬೆಂದಿದೆ ಕಡಲೆಕಾಯಿ. ಪಾತ್ರೆ ಬೇಯಿಸಿರೋ ಪಾತ್ರೆ ಎಲ್ಲ ತೊಳೆದಿಟ್ಟು ಸ್ವಲ್ಪ ಬಾಕ್ಸ್ಗಳು ಡಬ್ಬಿ ಎಲ್ಲ ತೊಗೊಂಡೋಗಿದ್ದಾರಲ್ಲ ಮಕ್ಕಳು, ಎಲ್ಲ ತೊಳೆದು ಒಣಗಾಕಿಟ್ಟು ನೈಟ್ ಊಟಕ್ಕೆ ಅಂತ ಚಪಾತಿ ಹಿಟ್ಟು ಕಲಸಿದ್ದೀನಿ. ಚಪಾತಿ ಹಿಟ್ಟು ಕೂಡ ಕಲಸಿಟ್ಟೆ, ಎಲ್ಲ ಕೆಲಸ ಮುಗೀತು. ಈಗ ಚಾರುಗೆ ಹೇರ್ ಆಯಿಲ್ ಹಾಕಬೇಕು. ಸೊ ಸ್ವಲ್ಪ ಹೊತ್ತು ಬರೆಸ್ಬೇಕು, ಟೆಸ್ಟ್ಗಳಿದೆ, ಪೇಪರ್ ಬರೀತಾ ಇದ್ದೆ. ಇಷ್ಟು ಪೇಪರ್ ಬರೆದಿಟ್ಟಿದ್ದೀನಿ FA4ಗೋಸ್ಕರ. ಆಯಿಲ್ ಅಪ್ಲೈ ಮಾಡಬೇಕು. ಆಯಿತಾ, ಮುಗೀತಾ?
ಸುಮಾರು ಜನ ಹೇರ್ ಕೇರ್ ರೊಟೀನ್ ಮಾಡಿ ಸಿಸ್ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಮಾಡ್ತೀನಿ ಸಪ್ರೇಟ್ ವೀಡಿಯೋ. ನಾನು ಹರಳೆಣ್ಣೆನ ಹಾಕೋಂಥದ್ದು, ಯಾಕಂದರೆ ಶಾಂಪೂ ಹಾಕಿ ಸ್ನಾನ ಮಾಡೋದ್ರಿಂದ, ಡೈಲಿ ತಲೆ ಸ್ನಾನ ಮಾಡೋದ್ರಿಂದ ಸ್ವಲ್ಪ ಹೀಟ್ ಆಗುತ್ತೆ. ಹಾಗಾಗಿ ಹರಳೆಣ್ಣೆ ಹಾಕಿದ್ರೆ ಅದು ಕನ್ಸಿಸ್ಟೆನ್ಸಿನ ಕಾಪಾಡುತ್ತೆ ಅಂತ ಉದ್ದೇಶಕ್ಕೋಸ್ಕರ. ಇದು ಯಾವುದೇ ರೀತಿ ಅಂಗಡೀಲಿ ತೊಗೊಳ್ಳೋವಂಥದ್ದಲ್ಲ, ನಮ್ಮ ಸರಸ್ವತಿಪುರಮಲ್ಲಿ ಗಾಣ ಇದೆ, ಹರಳೆಣ್ಣೆನ ರುಬ್ಬುವಂಥ ಗಾಣ. ಸೊ ಅದರಿಂದ ಆಡಿಸ್ಕೊಂಡು ನಮ್ಮ ಕಣ್ಣು ಮುಂದೆನೇ ಆಡಿಸಿ ಕೊಡ್ತಾರೆ. ಸೊ ಅವ್ರ ಕೈಲಿ ಆಡಿಸ್ಕೊಂಡು ಬರೋಂಥದ್ದು, ಅದಕ್ಕೋಸ್ಕರ.
Chandra Ravi, I think ಅವ್ರ ನೇಮ್ ನಂಗೆ ಸರಿ ಗೊತ್ತಿಲ್ಲ. ಸುಮಾರು ಸಲ ಕಮೆಂಟ್ ಮಾಡ್ತಾ ಇದ್ದೀರಾ, ಚಾರು ಕೈಲಿ ಹಾಯ್ ಹೇಳ್ಸಿ ಸಿಸ್ ಅಂತ ಅಂದ್ಬಿಟ್ಟು. Say hi.
Hi.
Hi aunty, ಹೇಗಿದ್ದೀರಾ?
ಹಾಯ್ ಆಂಟಿ, ಹೇಗಿದ್ದೀರಾ?
Thank you much much love, ಇಷ್ಟು ಪ್ರೀತಿ ವಿಶ್ವಾಸ ಕೊಡ್ತಾ ಇರೋದಕ್ಕೆ. ಸ್ವಲ್ಪ ಅವಳಿಗೆ ಹೇರ್ ಕೂಮ್ ಮಾಡಿ, ಶೂಸು ಸಾಕ್ಸ್ ಎಲ್ಲ ವಾಶ್ ಮಾಡಿ, ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Thank you. So uniforms ಎಲ್ಲ ಇತ್ತು. ನಾನು 2 ಡೇಸ್ಗೆ ಒಂದ್ಸಲ ಡೈಲಿ ವಾಶ್ ಮಾಡೋಂಥದ್ದು. ಯೂನಿಫಾರ್ಮ್ಸು, ಶೂಸು, ಸಾಕ್ಸ್ ಎಲ್ಲ ನಾನು ಮಿಷಿನ್ಗೆ ಹಾಕಲ್ಲ, ನಾನು ಹ್ಯಾಂಡಲ್ಲೇ ವಾಶ್ ಮಾಡೋಂಥದ್ದು. ಸೊ ಹಾಗಾಗಿ ನಾಳೆ ಬೆಳಗ್ಗೆ ಮತ್ತೆ ಯೂನಿಫಾರ್ಮ್ ಬೇಕೇ ಬೇಕು ಅವರಿಗೆ. ಹಾಗಾಗಿ ವಾಶ್ ಮಾಡಿ ಇಟ್ಬಿಡೋಣ, ಬೆಳಗ್ಗೆ ಅಷ್ಟರಲ್ಲಿ ಡ್ರೈ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ನೀಟಾಗಿ ಎಲ್ಲ ಯೂನಿಫಾರ್ಮ್ಸ್ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಯೂನಿಫಾರ್ಮ್ಸ್ ಎಲ್ಲ ವಾಶ್ ಆದಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಇವರಿಗೆಲ್ಲ ಈಗ FA 4 ನಡೀತಾ ಇದೆ. ಸೊ ಹಾಗಾಗಿ ಓದ್ಸೋಣ, ಸ್ವಲ್ಪ ಹೊತ್ತು ಬರ್ಸೋಣ ಅಂತ ಹೇಳಿ ಕಡ್ಡಿ ಸಮೇತ ಹಿಡ್ಕೊಂಡು ಕುತ್ಕೊಂಡಿದ್ದೀನಿ, ಕ್ವಶನ್ ಆನ್ಸರ್ಸ್ ಒಪ್ಸು ಅಂತ ಹೇಳಿ. ಕಡ್ಡಿ ಇಲ್ಲ ಅಂದರೆ ಅವ್ರು ನಮಗೆ ಎದುರಿಸಕ್ಕೆ ಬರ್ತಾರೆ. ಸೊ ಹಾಗಾಗಿ ಕಡ್ಡಿ ಇದ್ದರೆ ಪಕ್ಕಾ ಬಾಲ ಮುದ್ರಕೊಂಡಿರ್ತಾರೆ ಅಂತ ಹೇಳ್ಬೋದು. ನಿಮ್ಮನೇಲೂ ಇಂಥ ಕಪಿಗಳಿದಾವ? ಕಮೆಂಟಲ್ಲಿ ಹೇಳಿ. ಈ ದೊಡ್ಡ ಕಪಿ ನೋಡಿ, ಮೈ ಬಿಟ್ಕೊಂಡು ಶೋ ಆಫ್ ತೋರಿಸ್ತಾ ಇದೆ. ಸೊ ಇಂಥ ಕಪಿ ಚೇಷ್ಟೆಗಳು ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಬೆಳಗ್ಗೆಯಿಂದ ಸಂಜೆ ತನಕ ನಡೀತಾನೆ ಇರುತ್ತೆ. ಸುಮಾರು ಜನ ಹೇಳ್ತೀರಾ ಅವರಿಬ್ಬರು ಕಚ್ಚಾಟಗಳ ವಿಡಿಯೋ ಹಾಕಿ, ನಮಗೆ ತುಂಬ ಇಷ್ಟ ಆಗುತ್ತೆ ಅಂತ. ಸೊ ಓಕೆ, ಅದ್ರ ಮೇಲೆ ಸ್ವಲ್ಪ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದಾಗಿತ್ತು day full continue vlog. Vlog ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. Next ವಿಡಿಯೋದಲ್ಲಿ ಸಿಗ್ತೀನಿ. Love you.